ನಮಸ್ತೆ ವೀಕ್ಷಕರೇ, ಇಂದು ಪೆಟ್ಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ ವಿಡಿಯೋಗಳು ನಿಮಗೆ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಹೊಸ ವಿಡಿಯೋ ನೋಡೋಣ. ನೋಡಿ ಸ್ನೇಹಿತರೆ, German shepherd ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಮತ್ತು ಇದೆ, ಹೆಣ್ಣು ಮರಿಗಳು ಕೂಡ ಇದೆ. ಮರಿಗಳು ತುಂಬ ಚೆನ್ನಾಗಿದೆ, ಸೈಜ್ ಕೂಡ ಚೆನ್ನಾಗಿದೆ. ಇದರ ಏಜ್ ಬಂದು 37 ದಿನದ ಮರಿ ಹಾಗೂ ಪ್ರೈಸ್ ಬಂದು ನಿಮಗೆ 8,500. ಟ್ರಾನ್ಸ್ಪೋರ್ಟೇಷನ್ ಆಲ್ ಓವರ್ ಕರ್ನಾಟಕ ಇರುತ್ತೆ. ಹಾಗೆ great Dane ಜಾತಿಯ ಮರಿಗಳು ಕೂಡ ಮಾರಾಟಕ್ಕಿದೆ. ಮರಿಗಳಿಗೆ ಕೇವಲ 36 ದಿನ ಇದಕ್ಕೆ. ಇದರ ಪ್ರೈಸ್ ಬಂದು ನಿಮಗೆ 14,000. ಇದು ಮದರ್ ವಿಡಿಯೋ ಇದು. ಹಾಗೆ ಫಾದರ್ ವಿಡಿಯೋ ಕೂಡ ಇದೇ ವಿಡಿಯೋದಲ್ಲಿ ಇದೆ ನೋಡಿ, ಅದೇ ಫಾದರು. ಮರಿ ಕೂಡ ಚೆನ್ನಾಗಿದೆ. ಬೇಕು ಅನ್ನೋರು ಕೊನೆ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ German shepherd ಲಾಂಗ್ ಕೋಟ್ ಮರಿಗಳು ಕೂಡ ನಿಮ್ಗೆ ಸಿಗ್ತಾ ಇದೆ ನೋಡಿ. ಎರಡು ಫಿಮೇಲ್ ಮರಿಗಳು. ಇದರ ಪ್ರೈಸ್ ಬಂದು 17,000. ಟ್ರಾನ್ಸ್ಪೋರ್ಟೇಷನ್ ನಿಮಗೆ ಸಿಗುತ್ತೆ. ಇದು 45 ದಿನದ ಮರಿ, ಇದು ವ್ಯಾಕ್ಸಿನ್ ಆಗಿದೆ. ಬೇಕಾದವರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.